ನಮಸ್ಕಾರ ವೀಕ್ಷಕರೇ, ವಿಸ್ಮಯ ಕ್ರಾಂತಿಗೆ ಸ್ವಾಗತ. ಶ್ರೀರಾಮಚಂದ್ರ, adipurush, ಅನಂತಗುಣ, ಮರ್ಯಾದ ಪುರುಷೋತ್ತಮ, ಜಾನಕಿ ವಲ್ಲಭ, ಹೀಗೆ ಹತ್ತು ಹಲವು ನಾಮಗಳಿಂದ ಆರಾಧಿಸಲ್ಪಡುವ ರಾಮನ ಜನ್ಮಭೂಮಿ ayodhya. ಈ ayodhyaಯಲ್ಲಿ ಶ್ರೀರಾಮನಿಗೆ ಭವ್ಯ ಮಂದಿರ ನಿರ್ಮಿಸಬೇಕು ಅನ್ನೋದು ದಶಕಗಳ ಕನಸು, ಕೋಟಿ ಕೋಟಿ ಭಕ್ತರ ಆಶಯ, ರಾಮ ಭಕ್ತರ ಕನಸು, ಹೋರಾಟದ ಧ್ಯೇಯ ಈಗ ಸಾಕಾರವಾಗ್ತಿದೆ. ayodhyaಯಲ್ಲಿ ಭವ್ಯ ದಿವ್ಯ ಮಂದಿರವೊಂದು ನಿರ್ಮಾಣವಾಗ್ತಿದೆ. adipurush ಶ್ರೀರಾಮನ ayodhyaಯು ವರ್ಣನೆಗೂ ನಿಲುಕದ ಸುಂದರ ನೆಲೆ. ayodhyaಯಲ್ಲಿ ರಾಮ ಮಂದಿರ ನಿರ್ಮಿಸ್ತಾ ಇರೋದು ಇದೇನು ಮೊದಲೇನಲ್ಲ, ಹಿಂದೆಯೂ ಕಟ್ಟಿ ಕೆಡವಿ ಕಟ್ಲಾಗಿದೆ. ಹಾಗಾದ್ರೆ ಮೊದಲು ayodhya ರಾಮ ಮಂದಿರವನ್ನ ನಿರ್ಮಿಸಿದವರು ಯಾರು? ರಾಮ ಜನ್ಮಭೂಮಿಯ ಬಗ್ಗೆ ನಿಮ್ಗೆಷ್ಟು ಗೊತ್ತು? ನಿಮ್ಗೆ ಗೊತ್ತಿರದ ಕೆಲವೊಂದು ಮಾಹಿತಿಯನ್ನ ಇಂದಿನ ವಿಡಿಯೋದಲ್ಲಿ ನಾನು ಹಂಚ್ಕೊಳ್ತೇನೆ. ಪೂರ್ತಿ ವಿವರ ತಿಳ್ಕೊಳ್ಳೋದಕ್ಕೆ ವಿಡಿಯೋವನ್ನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಕಲೆ, ಸಂಸ್ಕೃತಿ, ಖುಷಿ, ವಿಶ್ವಾಸ, ಆನಂದದ ವೈಭವಿತ ರಾಜ್ಯ ನಮ್ಮದೇ ರಾಮರಾಜ್ಯ ayodhya. ಭಗವಾನ್ ರಾಮನು ಜಲಸಮಾಧಿಯನ್ನ ತೆಗೆದುಕೊಂಡ ನಂತರ ayodhya ನಗರವು ಕ್ಷೀಣಿಸೋದಕ್ಕೆ ಶುರುವಾಯ್ತಂತೆ. ಇದನ್ನು ಕಂಡ ರಾಮನ ಮಗ ಕುಶ ಮತ್ತೆ ayodhyaಯನ್ನ ಪುನರ್ನಿರ್ಮಿಸ್ತಾನೆ. ಕೊನೆಯದಾಗಿ ayodhyaಯನ್ನ ಸೂರ್ಯವಂಶದ ರಾಜ ಮಹಾರಾಜ ಬೃಹದ್ಬಲ ರಾಮನ ಜನ್ಮಭೂಮಿಯಾದ ayodhyaಯನ್ನ ನೋಡ್ಕೊಳ್ತಿದ್ದ. ಮಹಾಭಾರತದ ಯುದ್ಧದ ಸಮಯದಲ್ಲಿ ಸೂರ್ಯವಂಶದ ಕೊನೆಯ ರಾಜನಾದ ಮಹಾರಾಜ ಬೃಹದ್ಬಲನು ಅಭಿಮನ್ಯುವಿನ ಕೈಯಲ್ಲಿ ಸಾವನ್ನಪ್ತಾನೆ. ಅದಾದ್ಮೇಲೆ ಕಾಲ ಕಾಲಕ್ಕೆ ಮತ್ತೆ ರಾಮನ ಜನ್ಮಭೂಮಿ ayodhya ಕ್ಷೀಣಿಸೋದಕ್ಕೆ ಶುರುವಾಗುತ್ತೆ. ಇತಿಹಾಸದ ಪ್ರಕಾರ ವಿಕ್ರಮಾದಿತ್ಯ ಒಂದು ದಿನ ವಾಯುವಿಹಾರಕ್ಕೆಂದು ಅರಮನೆಯಿಂದ ಹೊರಬರ್ತಾರಂತೆ. ವಾಯುವಿಹಾರ ಮಾಡಿ ಸುಸ್ತಾದ ವಿಕ್ರಮಾದಿತ್ಯನು ಸರಿಯೂ ನದಿಯ ಬಳಿಯಲ್ಲಿರುವ ಮರವೊಂದರ ಕೆಳಗೆ ವಿಶ್ರಾಂತಿ ಪಡಿತಾನಂತೆ. ಆಗ ಅರಣ್ಯದಿಂದ ಸುತ್ತುವರೆದುಕೊಂಡಿದ್ದ ayodhyaಯನ್ನ ಗಮನಿಸಿದ ವಿಕ್ರಮಾದಿತ್ಯನು ayodhyaಯ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಋಷಿ ಮುನಿಗಳು ಸಂತರಿಂದ ತಿಳಿತಾನಂತೆ. ಅಲ್ಲಿ ಭವ್ಯವಾದ ರಾಮ ದೇವಾಲಯವನ್ನ, ಕೊಳವನ್ನ, ಅರಮನೆಯನ್ನ ಮತ್ತು ಬಾವಿಯನ್ನ ಸೇರಿದಂತೆ ಇನ್ನಿತರ ಅಭಿವೃದ್ಧಿ ಕಾರ್ಯಗಳನ್ನ ಮಾಡ್ತಾನೆ. ರಾಜ ವಿಕ್ರಮಾದಿತ್ಯನ ನಂತರ ಅನೇಕ ರಾಜರುಗಳು, ರಾಜ ಮನೆತನಗಳು ದೇವಾಲಯವನ್ನ ನೋಡ್ಕೊಳ್ತಾ ಇದ್ರು. ಹಾಗೆ ಅಲ್ಲಿ ಪೂಜಾ ಕಾರ್ಯಗಳನ್ನ ಕೂಡ ನೆರವೇರಿಸ್ತಾ ಇದ್ರಂತೆ. ಇದೇ ayodhya ರಾಮ ಮಂದಿರವು ಸುಮಾರು 5ನೇ ಶತಮಾನದಲ್ಲಿ ayodhya ಬೌದ್ಧ ಕೇಂದ್ರವಾಗಿ ಅಭಿವೃದ್ಧಿ ಹೊಂದಿತು ಅಂತ ಇತಿಹಾಸಕಾರರು ಹೇಳ್ತಾರೆ. 5ರಿಂದ 7 ಶತಮಾನದಲ್ಲಿ ಕನಿಷ್ಠ ಏನಿಲ್ಲವಂದ್ರೂ 20 ಬೌದ್ಧ ದೇವಾಲಯಗಳೊಂದಿಗೆ ಒಂದು ಹಿಂದೂ ದೇವಾಲಯವನ್ನ ನಿರ್ಮಿಸಲಾಗ್ತಿತ್ತಂತೆ. ಅದಾದ ಮೇಲೆ ಕಾನೌಜ್ ರಾಜ ಜಯಚಂದ ಚಕ್ರವರ್ತಿ ವಿಕ್ರಮಾದಿತ್ಯನ ಹೆಸರನ್ನ ತೆಗೆದು ತನ್ನ ಹೆಸರನ್ನ ಹಾಕಿ ಬರಿತಾನಂತೆ. ರಾಜ ಜಯಚಂದನು ಪಾಣಿಪತ್ ಯುದ್ಧದಲ್ಲಿ ಮರಣ ಹೊಂದಿದ ನಂತರ ಅನೇಕ ಆಕ್ರಮಣಕಾರರು ayodhya ಸೇರಿದಂತೆ ಕಾಶಿಯ ಮಥುರಾ ಮೇಲೆ ದಾಳಿ ಮಾಡಿ ದೇವಾಲಯವನ್ನ ನೆಲಸಮ ಮಾಡಿದ್ರಂತೆ. ಆದ್ರೆ 14ನೇ ಶತಮಾನದವರೆಗೂ ಅವರಿಗೆ ayodhya ರಾಮ ಮಂದಿರವನ್ನ ಕೆಡವಲು ಸಾಧ್ಯವಾಗಲಿಲ್ಲ. ಮೊಘಲರು 14ನೇ ಶತಮಾನದ ನಂತರ ಅಧಿಕಾರಕ್ಕೆ ಬಂದ್ರು ಮತ್ತು 1527ರಿಂದ 28ನೇ ಅವಧಿಯಲ್ಲಿ ಭವ್ಯ ರಾಮ ದೇವಾಲಯವನ್ನ ನೆಲಸಮಗೊಳಿಸಿ ಆ ಸ್ಥಳದಲ್ಲಿ ಮಸೀದಿಯನ್ನ ಕಟ್ತಾರೆ. ಅದೇ ಸ್ಥಳದಲ್ಲಿ ರಾಮ ಮಂದಿರ ನಿರ್ಮಿಸಬೇಕು ಅನ್ನೋದು ಕೋಟ್ಯಾಂತರ ಭಾರತೀಯರ ಕನಸಾಯ್ತು. ತಲೆಮಾರುಗಳು ಉರುಳಿದ್ರೂ ರಾಮ ಮಂದಿರದ ಕನಸು ನಿರ್ಧಾರ ಬದಲಾಗ್ಲಿಲ್ಲ. ಅನೇಕ ಸಂಘರ್ಷ ಸವಾಲುಗಳ ಬಳಿಕ ಕೊನೆಗೂ ರಾಮ ಜನ್ಮಭೂಮಿಯಲ್ಲಿ ರಾಮನ ಪ್ರತಿಷ್ಠಾಪನೆಯ ಪುಣ್ಯ ಸಮಯ ಈಗ ಬಂದೇ ಬಿಟ್ಟಿದೆ. 5 ಶತಮಾನಗಳ ಕನಸು ನನ್ಸಾಗ್ತಾ ಇದೆ. 500 ವರ್ಷಗಳ ಹೋರಾಟಕ್ಕೆ ಕೊನೆಗೂ ಫಲ ಕೊಟ್ಟಿದೆ. ವಿವಾದಗ್ರಸ್ತ ಭೂಮಿಯಲ್ಲಿ ಈಗ ವೈಭವ ಕಾಣ್ತಾ ಇದೆ. 500 ವರ್ಷಗಳಿಂದ ನೆಲೆಯಿಲ್ಲದೆ ಇದ್ದ ಶ್ರೀರಾಮ ಈಗ ಸಾಲಿಗ್ರಾಮ ಶಿಲೆಯಲ್ಲಿ ಸುಂದರ ಮೂರ್ತಿ ರೂಪ ಪಡೆದುಕೊಳ್ತಾ ಇದ್ದಾರೆ. ಭಾರತದ ಭವ್ಯ ಇತಿಹಾಸದಲ್ಲಿ ಮತ್ತೊಂದು ಅಧ್ಯಾಯ ಆರಂಭವಾಗುವುದಕ್ಕೆ ಇನ್ನೇನು ಕೆಲವೇ ದಿನಗಳು ಬಾಕಿ ಉಳಿದಿದೆ. ಶತಮಾನದ ಕಾಯುವಿಕೆಗೂ ಕೊನೆಗೂ ತೆರೆ ಬಿದ್ದಿದೆ. ಕೋಟಿ ಭಾರತೀಯರು ಎದುರು ನೋಡ್ತಿದ್ದ ಕ್ಷಣಕ್ಕೆ ದಿನಗಣನೆ ಆರಂಭವಾಗಿದೆ. ಹೌದು, ayodhyaಯಲ್ಲಿ ಶ್ರೀರಾಮ ಮಂದಿರದ ನಿರ್ಮಾಣ ಕಾರ್ಯ ಭರದಿಂದ ಸಾಗ್ತಾ ಇದೆ. ayodhyaಯಲ್ಲಿ ನಿರ್ಮಾಣವಾಗ್ತಿರುವ ಈ ಭವ್ಯ ಮಂದಿರದ ನಿರ್ಮಾಣ ಕಾರ್ಯ ಬಹುತೇಕ ಪೂರ್ಣಗೊಳ್ತಾ ಇದೆ. ವಿಶೇಷ ಏನಂದ್ರೆ, ಈ ಮಂದಿರದ ನಿರ್ಮಾಣ ಕಾರ್ಯಕ್ಕೆ ಸಿಮೆಂಟ್ ಅಥವಾ ಕಬ್ಬಿಣವನ್ನ ಬಳಸ್ತಾ ಇಲ್ಲ. ಕೇವಲ ಕಲ್ಲಿನ ಮೂಲಕ ದೇವಸ್ಥಾನದ ನಿರ್ಮಾಣವಾಗ್ತಾ ಇದೆ. ಸಿಮೆಂಟ್, ಕಬ್ಬಿಣ ಏನು ಬಳಸಿಲ್ದೆ ಹೇಗೆ ಈ ಮಂದಿರ ಬಾಳ್ಕೆ ಬರ್ಬೋದು ಅಂತ ನೀವು ಕೇಳ್ಬೋದು. ಇಂಟ್ರೆಸ್ಟಿಂಗ್ ವಿಷಯವೇನಂದ್ರೆ, ಸಿಮೆಂಟ್ ಮತ್ತು ಕಬ್ಬಿಣ ಇಲ್ಲದೆ ನಿರ್ಮಾಣವಾಗ್ತಿರುವ ಈ ದೇಗುಲ ಇನ್ನು 1000 ವರ್ಷವಾದ್ರೂ ಏನೇನೂ ಆಗೋದಿಲ್ಲ. ಸುನಾಮಿನೇ ಬರಲಿ, ಸುಂಟರ ಗಾಳಿಯೇ ಬರಲಿ, ಈ ದೇವಾಲಯಕ್ಕೆ ಏನೇನೂ ಆಗೋದಿಲ್ಲ. ಅದೆಷ್ಟೇ ದೊಡ್ಡ ಭೂಕಂಪ ಬಂದ್ರೂ ಈ ಮಂದಿರ ಕೂಡ ಅಲುಗಾಡೋದಿಲ್ಲ. ಪ್ರವಾಹ ಅಬ್ಬರಿಸಿದ್ರೂ ಶ್ರೀರಾಮನ ಮಂದಿರವನ್ನ ಕೊಚ್ಚಿಕೊಂಡು ಹೋಗಲು ಸುನಾಮಿಗೂ ಸಹ ಸಾಧ್ಯವಾಗೋದಿಲ್ಲ. ಸಿಡಿಲಿಗೆ ಬಗ್ಗದ ದೇವಾಲಯವಿದು. ಅಷ್ಟಕ್ಕೂ ಸಿಮೆಂಟ್ ಕಬ್ಬಿಣ ಇಲ್ಲದೆ ದೇವಸ್ಥಾನ ನಿರ್ಮಾಣವಾಗ್ತಾ ಇರೋದು ಹೇಗೆ? 1000 ವರ್ಷವಾದ್ರೂ ಈ ದೇವಾಲಯಕ್ಕೆ ಏನಾಗೋದಿಲ್ವಾ? ರಾಮ ಮಂದಿರ ಹೇಗೆ ನಿರ್ಮಾಣವಾಗ್ತದೆ ಎಲ್ಲವನ್ನ ಡೀಟೇಲ್ ಆಗಿ ತೋರಿಸ್ತೀವಿ, ಇಲ್ಲಿ ನೋಡಿ. ಒಂದಲ್ಲ ಎರಡಲ್ಲ, ಬರೋಬ್ಬರಿ 500 ವರ್ಷ ಶ್ರೀರಾಮ ನೆಲೆಯಿಲ್ಲದೆ ಕುಳಿತಿದ್ದ. ಶ್ರೀರಾಮ ಜನ್ಮಸ್ಥಳ ವಿವಾದಿತ ಭೂಮಿ ಅಂತ ಪಟ್ಟ ಕೂಡ ಹೊತ್ಕೊಂತು. ಮುಂದೆ ಈ ಹೋರಾಟ ರಾಜಕೀಯ ಸ್ವರೂಪ ಸಹ ಪಡೆದುಕೊಳ್ತು. 4 ವರ್ಷಗಳ ಹಿಂದೆ ಅಂದ್ರೆ 2019ರಲ್ಲಿ ಭಾರತದ ಸರ್ವೋಚ್ಚ ನ್ಯಾಯಾಲಯ 5 ಶತಮಾನಗಳ ಈ ವಿವಾದಕ್ಕೆ ತೆರೆ ಎಳೆದು ಮಹತ್ವದ ತೀರ್ಪು ಕೊಟ್ಟಿದ್ದು ಅದೊಂದು ಐತಿಹಾಸಿಕ ತೀರ್ಪು. ಈ ತೀರ್ಪು ಬಂದ ಮೇಲೆ ಶ್ರೀರಾಮ ಜನ್ಮಭೂಮಿಯಲ್ಲಿ ರಾಮ ಮಂದಿರ ನಿರ್ಮಾಣ ಕಾರ್ಯ ಶುರುವಾಗಿತ್ತು. ಜನವರಿ 22ರಂದು ಬಲರಾಮ ಗರ್ಭಗುಡಿಯಲ್ಲಿ ವಿರಾಜಮಾನನಾಗಲಿದ್ದಾನೆ. ಆರಂಭದಲ್ಲೇ ಹೇಳಿದಂತೆ ಈ ಮಂದಿರವನ್ನ ಪರ್ವತದಂತೆ ಗಟ್ಟಿಯಾಗಿ ನಿರ್ಮಾಣ ಮಾಡಲಾಗ್ತಿದೆ. ಅದಕ್ಕೂ ಮುನ್ನ ಶ್ರೀರಾಮ ಮಂದಿರದ ಭವ್ಯತೆ ಹೇಗಿದೆ ಅನ್ನೋದನ್ನ ಒಂದ್ಸಲ ನೀವು ನೋಡ್ಲೇಬೇಕು. ಒಟ್ಟು 8 ಎಕರೆ ಪ್ರದೇಶದಲ್ಲಿ ಶ್ರೀರಾಮ ಮಂದಿರ ನಿರ್ಮಾಣವಾಗ್ತಿದೆ. ರಾಮನ ಮಂದಿರದಲ್ಲಿ ಒಟ್ಟು 3 ಅಂತಸ್ತುಗಳಿವೆ. ಈ ಮಹಡಿಯಲ್ಲಿ ಸಾಲು ಸಾಲು ಕಂಬಗಳನ್ನ ನಿಲ್ಲಿಸಲಾಗಿದೆ. ಈ ಕಂಬಗಳ ಕೆತ್ತನೆಗಳನ್ನು ನೋಡೋದೇ ಕಣ್ಣುಗಳಿಗೆ ಹಬ್ಬ. ನೆಲ ಮಹಡಿಯಲ್ಲಿ 140 ಕಂಬಗಳ ನಿರ್ಮಾಣವಾಗಿದೆ. ಒಂದೊಂದು ಕಂಬವು 18.6 ಅಡಿ ಉದ್ದ ಇದೆ. ಅದೇ ರೀತಿ ಮೊದಲ ಮಹಡಿಯಲ್ಲಿ 14.6 ಅಡಿ ಉದ್ದದ 136 ಕಂಬಗಳಿವೆ. ಪ್ರತಿ ಕಂಬದಲ್ಲೂ 16 ಮೂರ್ತಿಗಳ ಕೆತ್ತನೆಗಳಿರಲಿವೆ. ಇನ್ನು ಎರಡನೇ ಮಹಡಿಯಲ್ಲಿ 74 ಕಂಬಗಳನ್ನ ನಿರ್ಮಾಣ ಮಾಡಲಾಗಿದೆ. ಮೊದಲಿಗೆ ಮಂದಿರವನ್ನ 161 ಅಡಿ ಎತ್ತರ ಹಾಗೂ 140 ಅಗಲದ ವಿಸ್ತೀರ್ಣದಲ್ಲಿ ನಿರ್ಮಿಸಲು ನಿರ್ಧರಿಸಲಾಗಿತ್ತು. ಆದ್ರೆ ಈಗ ರಾಮ ಮಂದಿರದ ನಿರ್ಮಾಣದ ವಿನ್ಯಾಸದಲ್ಲಿ ಬದಲಾವಣೆಯನ್ನ ಮಾಡಲಾಗಿದೆ. ಈಗ ರಾಮ ಮಂದಿರವನ್ನ ಹೆಚ್ಚು ವಿಶಾಲವಾಗಿ ನಿರ್ಮಿಸೋದಕ್ಕೆ ನಿರ್ಧರಿಸಲಾಗಿದೆ. ಈಗ ರಾಮ ಮಂದಿರವನ್ನ ಪೂರ್ವ ಪಶ್ಚಿಮ ದಿಕ್ಕಿನಲ್ಲಿ 361 ಅಡಿ ಉದ್ದ, ಉತ್ತರ ದಕ್ಷಿಣ ದಿಕ್ಕಿನಲ್ಲಿ 235 ಅಡಿ ಅಗಲ ಹಾಗೂ 161 ಅಡಿ ಎತ್ತರದವರೆಗೆ ನಿರ್ಮಿಸೋದಕ್ಕೆ ನಿರ್ಧರಿಸಲಾಗಿದೆ. ಇನ್ನು ವಿಶೇಷವಾಗಿ ನೆಲಮಹಡಿಯ ಒಂದು ಭಾಗದಲ್ಲಿ ರಾಮಲಲ್ಲ ಅಂದ್ರೆ ಬಾಲರಾಮನ ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡಲಾಗುತ್ತೆ. ಈ ರಾಮಲಲ್ಲ ಮೂರ್ತಿಯನ್ನ ಕರ್ನಾಟಕದಿಂದ ತೆಗೆದುಕೊಂಡು ಹಗುರವಾದ ಸಾಲಿಗ್ರಾಮ ಕಲ್ಲುಗಳಿಂದ ಕೆತ್ತನೆ ಮಾಡಲಾಗಿದೆ. ಇನ್ನು ಮೊದಲ ಮಹಡಿಯಲ್ಲಿ ರಾಮನ ದರ್ಬಾರ್ ಮೂರ್ತಿ ಅಂದ್ರೆ ರಾಮ, ಸೀತಾ, ಲಕ್ಷ್ಮಣ ಹಾಗೂ ಹನುಮಂತ ಒಟ್ಟಿಗೆ ಇರುವ ಮೂರ್ತಿಯನ್ನ ನಿರ್ಮಾಣ ಮಾಡಲಾಗುತ್ತೆ. ರಾಮ ಮಂದಿರಕ್ಕೆ ಒಟ್ಟು 24 ಬಾಗಿಲುಗಳು ಇರೋದು ವಿಶೇಷ. ಹೀಗೆ ಹಿಂದಿನ ಕಾಲದ ವಾಸ್ತುಶಿಲ್ಪವನ್ನೇ ಮೀರಿಸುವ ಹಾಗೆ ರಾಮ ಮಂದಿರವನ್ನ ಕಟ್ಟಲಾಗ್ತಿದೆ. ಇಂಟ್ರೆಸ್ಟಿಂಗ್ ಸಂಗತಿ ಏನಂದ್ರೆ, ಪ್ರತಿ ವರ್ಷ ರಾಮನವಮಿಯಂದು ಶ್ರೀರಾಮನ ವಿಗ್ರಹಕ್ಕೆ ಸೂರ್ಯನ ಕಿರಣಗಳು ಬೀಳುವಂತೆ ನಿರ್ಮಾಣ ಮಾಡಲಾಗಿದೆ. ನಿಮ್ಗೆಲ್ಲ ಗೊತ್ತಿರೋ ಹಾಗೆ ರಾಮ ಮಂದಿರ ಇರೋದು ಹಿಮಾಲಯದ ತಪ್ಪಲಿನಲ್ಲಿ. ರಾಮ ಮಂದಿರದಿಂದ ಹಿಮಾಲಯ ಪರ್ವತಕ್ಕೆ ಹೆಚ್ಚು ದೂರೇನಿಲ್ಲ. ಇಲ್ಲಿ ಸಮಸ್ಯೆ ಏನಂದ್ರೆ, ಹಿಮಾಲಯದ ತಪ್ಪಲಿನ ಭೂಮಿ ಇತ್ತೀಚೆಗೆ ಅಲುಗಾಡೋದಕ್ಕೆ ಶುರುವಾಯ್ತು. ಭೂಕಂಪದ ಕೇಂದ್ರಗಳು ಸಹ ಅಲ್ಲಲ್ಲಿದೆ. ಹೀಗಾಗಿ ಅಲ್ಲಿ ಏನು ಬೇಕಾದ್ರೂ ಆಗಬಹುದು. ಈಗ ರಾಮ ಮಂದಿರ ನಿರ್ಮಾಣವಾಗ್ತಿರುವ ಸ್ಥಳವೂ ಸಹ ಡೇಂಜರ್ ಝೋನ್ ನಲ್ಲಿದೆ. ಹೀಗಾಗಿ ನಿರ್ಮಾಣ ಸಮಿತಿ ವಿಚಾರವನ್ನ ಸೀರಿಯಸ್ ಆಗಿ ತೆಗೆದುಕೊಂಡು ಯಾವುದೇ ಭೂಕಂಪ ಆದರೂ ಜಗ್ಗದೇ ಇರುವ ರೀತಿಯಲ್ಲಿ ಮಂದಿರವನ್ನ ನಿರ್ಮಾಣ ಮಾಡಲಾಗ್ತಿದೆ. ಇಲ್ಲಿಯವರೆಗೆ ಆ ಪ್ರದೇಶದಲ್ಲಿ ನಡೆದ ಅತಿ ಘೋರ ಭೂಕಂಪದ ತೀವ್ರತೆಯನ್ನ ಲೆಕ್ಕ ಹಾಕಿ ಅಂತಹ 50 ಪಟ್ಟು ತೀವ್ರತೆ ಭೂಕಂಪ ಯಾವತ್ತಾದ್ರೂ ಸಂಭವಿಸಿದ್ರೂ ರಾಮ ಮಂದಿರಕ್ಕೆ ಏನೇನೂ ಆಗದ ಹಾಗೆ ಮಂದಿರವನ್ನ ನಿರ್ಮಾಣ ಮಾಡಲಾಗ್ತಿದೆ. ಈ ಮಂದಿರ ಇಷ್ಟೊಂದು ಗಟ್ಟಿಯಾಗಲು ಕಾರಣ ಅದಕ್ಕೆ ಹಾಕಿರುವ ಅಡಿಪಾಯ. ಹೌದು, ದೇವಾಲಯಕ್ಕೆ 400 ಅಡಿ ಉದ್ದ, 200 ಅಡಿ ಅಗಲದ ತಳಪಾಯವನ್ನ ನಿರ್ಮಿಸಲಾಗ್ತಿದೆ. ನೆಲದಲ್ಲಿ 14 ಮೀಟರ್ ಆಳದಲ್ಲಿ ಬಂಡೆಯೊಂದನ್ನ ಕೃತಕವಾಗಿ ನಿರ್ಮಿಸಲಾಗ್ತಿದೆ. ಇದೇ ಬಂಡೆ ಮಂದಿರವನ್ನ ಪರ್ವತದ ಹಾಗೆ ನಿಲ್ಲಲು ಸಹಾಯ ಮಾಡೋದು. ಈ ಬಂಡೆ ಎಂತಹ ಪ್ರಕೃತಿ ವಿಕೋಪ ಸಂಭವಿಸಿದ್ರೂ ಸಹ ಮಂದಿರವನ್ನ ಅಲುಗಾಡಲು ಆಗದ ಹಾಗೆ ಕಾಪಾಡುತ್ತೆ. ಇಲ್ಲಿ ಕೃತಕ ಬಂಡೆ ಅಂದ್ರೆ ಮಣ್ಣು ಮತ್ತು ಕೆಮಿಕಲ್ ಮಿಶ್ರಣದಿಂದ ಸಿದ್ಧಪಡಿಸಿರೋದು. ವಿಶೇಷವೇನೆಂದ್ರೆ ದೇವಾಲಯದ ನಿರ್ಮಾಣದಲ್ಲಿ ಭಾರತದ ಪ್ರಾಚೀನದ ಮತ್ತು ಸಾಂಪ್ರದಾಯಿಕ ನಿರ್ಮಾಣ ತಂತ್ರವನ್ನ ಅಳವಡಿಸಲಾಗಿದೆ. ಹಿಂದಿನ ಕಾಲದಲ್ಲಿ ಯಾವ ರೀತಿ ಕಬ್ಬಿಣ ಮತ್ತು ಸಿಮೆಂಟ್ ಇಲ್ಲದೆ ನಿರ್ಮಿಸ್ತಾ ಇದ್ರೋ ಅದೇ ರೀತಿ ಆ ಪದ್ಧತಿಯನ್ನೇ ಈ ನಿರ್ಮಾಣದಲ್ಲಿ ಬಳಸಲಾಗಿದೆ. ದೇವಾಲಯದಲ್ಲಿನ ಕಲ್ಲುಗಳನ್ನ ಜೋಡಿಸುವ ವಿಧಾನವೂ ಸಹ ವಿಭಿನ್ನವಾಗಿದೆ. ದೇವಾಲಯದಲ್ಲಿ ಅಳವಡಿಸಲಾಗಿರುವ ಕಲ್ಲುಗಳನ್ನ ಲ್ಯಾಬ್ ಪರೀಕ್ಷೆಗೆ ಒಳಪಡಿಸಿ ಪರೀಕ್ಷೆಯಲ್ಲಿ ಪಾಸಾದ ಕಲ್ಲುಗಳನ್ನ ಮಾತ್ರ ನಿರ್ಮಾಣಕ್ಕೆ ಬಳಸಲಾಗ್ತಿದೆ. ಈಗ ಶ್ರೀರಾಮ ಮಂದಿರ ನಿರ್ಮಾಣವಾಗ್ತಿರುವುದು ಸರಯೂ ನದಿಯ ದಂಡೆಯ ಮೇಲೆ. ನದಿಯ ಪಕ್ಕದಲ್ಲಿರುವ ಮಣ್ಣು ಯಾವ ರೀತಿ ಇರುತ್ತೆ ಅನ್ನೋದು ನಿಮ್ಗೆ ಗೊತ್ತೇ ಇರಬೇಕು. ಹೀಗಾಗಿ ಅಲ್ಲಿನ ಮಣ್ಣು ಈಗಲೂ ಕೂಡ ಸಡಿಲವಾಗಿದೆ. ಇಂತಹ ಸ್ಥಳದಲ್ಲಿ ಮಂದಿರ ನಿರ್ಮಾಣ ಮಾಡೋದು ಅಷ್ಟು ಸುಲಭದ ಕೆಲಸವಲ್ಲ. ಹೀಗಾಗಿ ಅಡಿಪಾಯದ ಮಣ್ಣನ್ನೇ ಬದಲಾಯಿಸಲಾಗಿದೆ. ಈಗ ಅಡಿಪಾಯದಲ್ಲಿರುವ ಮಣ್ಣು ಅಲ್ಲಿನ ಮಣ್ಣಲ್ಲ, ಬೇರೆ ಕಡೆಯಿಂದ ಸೂಕ್ತವಾದ ಮಣ್ಣನ್ನ ತರಿಸ್ಕೊಂಡು ಅಡಿಪಾಯಕ್ಕೆ ಹಾಕಲಾಗಿದೆ. ಕನ್ನಡಿಗರು ಹೆಮ್ಮೆ ಪಡುವ ವಿಚಾರವೇನೆಂದ್ರೆ ರಾಮ ಮಂದಿರದ ಅಡಿಪಾಯಕ್ಕೆ ಕರ್ನಾಟಕದ ಗ್ರಾನೈಟ್ ಕಲ್ಲುಗಳನ್ನ ಬಳಸಲಾಗ್ತಾ ಇದೆ. ಆರಂಭದಲ್ಲೇ ಹೇಳಿದ ಹಾಗೆ ಈ ಕಲ್ಲನ್ನು ಜೋಡಿಸಲು ಯಾವುದೇ ಕಬ್ಬಿಣ ಅಥವಾ ಸಿಮೆಂಟ್ ಆಗಲಿ ಬಳಸಲಾಗಿಲ್ಲ. ಅದರ ಬದಲು ಕಲ್ಲುಗಳಿಗೆ ರಂಧ್ರವನ್ನ ಕೊರೆದು ಅದರಲ್ಲೇ ಲಾಕ್ ಸಿಸ್ಟಮ್ ಮಾಡಲಾಗಿದೆ. ಹಿಂದಿನ ಕಾಲದಲ್ಲಿ ಇದೇ ಪದ್ಧತಿಯನ್ನ ಬಳಸಿ ದೊಡ್ಡ ದೊಡ್ಡ ಕಲ್ಲುಗಳನ್ನ ಜೋಡಿಸ್ತಾ ಇದ್ರಂತೆ. ಇದೇ ರೀತಿ ಕಲ್ಲುಗಳನ್ನ ಲಾಕಿಂಗ್ ಸಿಸ್ಟಮ್ ಮೂಲಕ ಜೋಡಿಸಲಾಗ್ತಿತ್ತು. ಇನ್ನು ಅಡಿಪಾಯಕ್ಕೆ ಕರ್ನಾಟಕದ ಗ್ರಾನೈಟ್ ಕಲ್ಲುಗಳನ್ನ ಬಳಕೆ ಮಾಡ್ಲಿಕ್ಕೆ ಒಂದು ಕಾರಣವಿದೆ. ಇಲ್ಲಿರುವ ಕಲ್ಲುಗಳು ಒಂದು ರೀತಿಯಲ್ಲಿ ವಾಟರ್ ಪ್ರೂಫ್ ಇದ್ದ ಹಾಗೆ, ಅಂದ್ರೆ ಅಡಿಪಾಯದಲ್ಲಿ ನೀರು ಇಂಗದ ಹಾಗೆ ನೋಡ್ಕೊಳ್ಳುತ್ತೆ. ಇಲ್ಲಿ ಕಬ್ಬಿಣವನ್ನ ಉಪಯೋಗಿಸಿದ ಕಾರಣವೂ ಸಹ ಇದಕ್ಕೇನೆ. ಕಬ್ಬಿಣ ಹೆಚ್ಚು ಅಂದ್ರೆ 100 ವರ್ಷ ಬಾಳಿಕೆ ಇರುತ್ತೆ, ಮುಂದೆ ಆದ್ರೂ ಗ್ಯಾರಂಟಿ ಇರೋದಿಲ್ಲ. ಇದೇ ಕಾರಣಕ್ಕೆ ಇಲ್ಲಿ ಕಬ್ಬಿಣವನ್ನ ಬಳಕೆ ಮಾಡ್ಲಾಗ್ತಿಲ್ಲ. ಅದಕ್ಕಾಗಿಯೇ ಕರ್ನಾಟಕದ ಕಲ್ಲುಗಳನ್ನೇ ಅಡಿಪಾಯವನ್ನಾಗಿ ಉಪಯೋಗಿಸ್ತಾ ಇರೋದು. ಇನ್ನೊಂದು ಖುಷಿಯ ವಿಚಾರವೇನೆಂದ್ರೆ ಬಲರಾಮನ ಮೂರ್ತಿ ಸಹ ನಮ್ಮ ಕರ್ನಾಟಕದ ಕಲ್ಲಿನಿಂದಲೇ ಕೆತ್ತುತ್ತಾ ಇರೋದು. ಮತ್ತೊಂದು ವಿಶೇಷವೇನೆಂದ್ರೆ ರಾಮ ಮಂದಿರದ ಹೊರ ಆವರಣದಲ್ಲಿ 6 ಬೇರೆ ಬೇರೆ ದೇವರುಗಳ ದೇವಾಲಯವನ್ನ ಸಹ ನಿರ್ಮಾಣ ಮಾಡಲಾಗ್ತಿದೆ. ಸೂರ್ಯದೇವ, ಗಣೇಶ, ಶಿವ, ದುರ್ಗಾ, ವಿಷ್ಣು ಮತ್ತು ಬ್ರಹ್ಮದೇವರ ದೇವಾಲಯಗಳನ್ನ ಕೂಡ ರಾಮ ಮಂದಿರದ ಹೊರ ಆವರಣದಲ್ಲಿ ನಿರ್ಮಾಣ ಮಾಡೋದಕ್ಕೆ ಪ್ಲಾನ್ ಮಾಡಲಾಗ್ತಿದೆ. ನೋಡಿದ್ರಲ್ಲ ಶ್ರೀರಾಮನ ಭವ್ಯ ಮಂದಿರ ಹೇಗೆ ಉದ್ಘಾಟನೆ ಆಗ್ಬಹುದು ಅಂತ. ಈ ಉದ್ಘಾಟನೆಯನ್ನ ಕಣ್ತುಂಬಿಕೊಳ್ಳೋದಕ್ಕೆ ಕೋಟಿ ಕೋಟಿ ಭಾರತೀಯರು ಕಾದು ಕುಳಿತಿದ್ದಾರೆ. 5 ಶತಮಾನಗಳ ಸಂಕೇತವಾಗಿ ರಾಮ ಮಂದಿರ ಉದ್ಘಾಟನೆಯ ದಿನ ಎಲ್ಲರೂ ತಮ್ಮ ತಮ್ಮ ಮನೆಯ ಮುಂದೆ 5 ದೀಪಗಳನ್ನ ಹಚ್ಚಿ, ಜೊತೆಗೆ ಶ್ರೀರಾಮ ಜಯರಾಮ ಜಯ ಜಯ ರಾಮ ಅನ್ನೋ ವಿಜಯ ಮಂತ್ರವನ್ನ ಅಥವಾ ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ ಸ್ತೋತ್ರವನ್ನ ಪಠಿಸಿ ರಾಮನ ಕೃಪೆಗೆ ಪಾತ್ರರಾಗಿ ಅಂತ ಹೇಳ್ತಾ ವಿಡಿಯೋವನ್ನ ಮುಗಿಸ್ತಾ ಇದ್ದೀನಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಷಯದೊಂದಿಗೆ ಬರ್ತೀನಿ. ಅಲ್ಲಿಯವರೆಗೂ ನಮಸ್ಕಾರ.